ನಮಸ್ಕಾರ ಸ್ನೇಹಿತರೆ, welcome to Kempi's vlog. ಇವತ್ತು ಶುಕ್ರವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ಗುರುವಾರ ನಾನು ನೈಟು ಹುರುಳಿಕಾಳನ್ನ ನೆನೆ ಹಾಕಿದ್ದೆ, ಅದೊಂದು ಕ್ಲಿಪ್ಪಿಂಗ್ ಇದೆ, ಅದನ್ನು ಸಹ ಹಾಕ್ತಾಯಿದ್ದೀನಿ. ನನಗೆ ಶ ಶುಕ್ರವಾರಕ್ಕೆ ನನಗೆ ಕಾಳು ಹುರುಳಿಕಾಳು ಮೊಳಕೆ ಬಂದರೆ ಸಾಂಬಾರು ಚೆನ್ನಾಗಿರುತ್ತೆ. ಅಂದರೆ ತುಂಬ ಮೊಳಕೆ ಬರಬಾರ್ದು, ಸಣ್ಣ ಕುರುಮೊಳೆ ಅಂತ ಬರುತ್ತೆ. ಹಾಗಾಗಿ ನಾನು ಗುರುವಾರ ನೈಟೇ ಹುರುಳಿಕಾಳನ್ನ ನೆನೆ ಹಾಕ್ಬಿಟ್ಟು ಮತ್ತು ಶುಕ್ರವಾರ ಬೆಳಿಗ್ಗೆ ಅದನ್ನು ಸೋರು ಹಾಕ್ಬಿಡ್ತೀನಿ. ಸೋರು ಹಾಕಿದ್ರೆ ಮತ್ತು ಶುಕ್ರವಾರನೇ ಸಂಜೆ ತನಕ ಚೆನ್ನಾಗಿ ಹುರುಳಿಕಾಳು ಮೊಳಕೆ ಬಂದಿರುತ್ತೆ. ಹಾಗಾಗಿ ಆ ಥರ ಮಾಡಿದೆ, ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಹುರುಳಿಕಾಳು ಮೊಳಕೆ ಬಂದಿರೋದು ತೋರಿಸ್ತೀನಿ ಈ ವಿಡಿಯೋದಲ್ಲಿ ನೋಡಿ, ಖಂಡಿತವಾಗ್ಲೂ ಸೂಪರಾಗಿರುತ್ತೆ ಸ್ನೇಹಿತರೆ. ಅಂದರೆ ಇವತ್ತು ಎಲ್ಲ ಸೊಪ್ಪಿನ ಸಾಂಬಾರು ಮಾಡಬೇಕು, ಜೊತೆಗೆ ಮುದ್ದೆ, ತುಂಬ ಕೆಲಸಗಳಿದೆ, ಎಲ್ಲ ಕೆಲಸನೂ ಮಾಡ್ಕೊಳ್ಳೋಣ. ನಿನ್ನೆ ವಿಡಿಯೋದಲ್ಲಿ, ಅಂದರೆ ನಿನ್ನೆ ಅಲ್ಲ ಮೊನ್ನೆ ವಿಡಿಯೋದಲ್ಲಿ ಕೇಳಿದ್ರಿ, ಅಕೌಂಟ್ ಓಪನ್ ಮಾಡಿದ್ದೀನಿ, ಮುಂದಕ್ಕೆ ಏನು ಮಾಡಬೇಕು, ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿದ್ದೀನಿ ಅಂತ ಹೇಳಿದ್ರಿ. ಪೋಸ್ಟ್ ಆಫೀಸಲ್ಲಿ ಅಕೌಂಟು ಓಪನ್ ಮಾಡಿದ ಮೇಲೆ ನೀವು ಅಲ್ಲಿ ಆರ್ ಡಿ ಓಪನ್ ಮಾಡಿ ನಿಮ್ಮ ಆಧಾರ್ ಕಾರ್ಡ್ ಮತ್ತು ಒಂದು ಅಥವಾ ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋನ ಕೊಟ್ಬಿಟ್ಟು ಆಧಾರ್ ಕಾರ್ಡನ್ನ ಸಾರಿ ಆರ್ ಡಿನ ಓಪನ್ ಮಾಡಿ ನೀವು ಖಂಡಿತ ಅದು ಪ್ರತಿ ತಿಂಗಳು ದುಡ್ಡನ್ನು ಕಟ್ಕೊಂಡು ಹೋಗಬೇಕು. ನೀವು ಎಷ್ಟು ಕಟ್ತೀರಾ ಸ್ಟಾರ್ಟಿಂಗ್ ಅಷ್ಟೇ, ಮೂರು ಅಥವಾ ಐದು ವರ್ಷ ಕಟ್ಟಬೇಕು. ಸ್ಟಾರ್ಟಿಂಗ್ ನೀವು ಐನೂರು ರೂಪಾಯಿ ಕಟ್ಟೋದಾದರೆ ಅದೇ ಥರ ಐನೂರು ರೂಪಾಯಿ ಕಟ್ಕೊಂಡು ಹೋಗಬೇಕು. ಇಲ್ಲ ಒಂದು ಸಾವಿರ ಕಟ್ತೀನಿ ಅನ್ನೋದಾದರೆ ಒಂದು ಸಾವಿರ ಕಟ್ಕೊಂಡು ಹೋಗಬೇಕು. ಯಾವುದೇ ಉಳಿತಾಯ ಆಗಲಿ ಅಷ್ಟು ಸುಲಭವಾಗಿ ಸ ಉಳಿಸೋದಕ್ಕೆ ಆಗೋದಿಲ್ಲ ಅಂತಲೇ ಹೇಳ್ತೀನಿ. ಎಲ್ಲದಕ್ಕೂ ನಮ್ಮ ನಿರ್ಧಾರಗಳ ಮೇಲೆ ನಿಂತಿದೆ, ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು. ಇವತ್ತು ನಾನು ಉಳಿತಾಯ ಮಾಡಿದೆ, ಇನ್ನೆರಡು ತಿಂಗಳು ಬಿಟ್ಟು ನಾನು ಇಪ್ಪತ್ತು ಗ್ರಾಮ್ ಚೈನ್ ತೊಗೊಂಡೆ, ಹತ್ತು ಗ್ರಾಮ್ ಚೈನ್ ತೊಗೊಂಡೆ, ಒಂದು ಉಂಗುರ ಮಾಡಿಸ್ಕೊಂಡೆ ಅಂತಂದರೆ ಖಂಡಿತ ಖಂಡಿತವಾಗ್ಲೂ ಇದು ನಂಬೋಕ್ಕಾಗೋದಿಲ್ಲ. ಒಂದು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಆ ಸಂಬಳನ ಗಂಡನ ಕೊಡೋದಿಲ್ಲ, ಅದನ್ನು ಉಳಿತಾಯ ಅಂತ ಮಾಡ್ಬೋದು. ಇಲ್ಲ ಅಂತಂದರೆ ಗಂಡ ಆಗಿರೋರು ಮನೆ ಮನೆಗೆ ಅಂತಂದ್ಬಿಟ್ಟು ಇಷ್ಟು ದುಡ್ಡು ಅಂತ ದಿನಕ್ಕೆ ಇಷ್ಟು ದುಡ್ಡು ಕೊಡ್ತಾ ಇರ್ತಾರೆ, ಏನೂ ಖರ್ಚಿರೋದಿಲ್ಲ. ತಿಂಗ್ಳಿಗೆ ಸಾಮಾನಿಗೆ ಬೇರೆ ದುಡ್ಡು ಕೊಡ್ತಾರೆ, ಮನೆ ಖರ್ಚಿಗೆ ಬೇರೆ ದುಡ್ಡು ಕೊಡ್ತಾರೆ. ಅಂಥ ದುಡ್ಡನ್ನು ಉಳಿತಾಯ ಮಾಡಿ ಉಳಿತಾಯ ಅಂತ ಅಂತ ಹೇಳ್ಬೋದು. ಒಂದೇ ಸಲಿಗೆ ನಾನು ಎರಡು ತಿಂಗ್ಳಿಗೆ ಇಷ್ಟು ದುಡ್ಡು ಉಳಿಸ್ದೆ, ಮೂರು ತಿಂಗ್ಳಿಗೆ ಇಷ್ಟು ದುಡ್ಡು ಉಳಿಸ್ದೆ, ನಾನು ಚಿನ್ನ ತಗೊಂಡೆ ಅಂತಂದರೆ ಖಂಡಿತ ಇದು ನಂಬೋಕ್ಕಾಗೋದಿಲ್ಲ. ಕಷ್ಟ ಜೀವಿಗಳು, ದುಡಿಯೋ ಜೀವಿಗಳು ಇವತ್ತಿನ ಸ್ಥಿತಿನಲ್ಲಿ ಅಷ್ಟೊಂದು ನಮಗೆ ಸೇವಿಂಗ್ಸ್ ಆಗೋದು ತುಂಬಾ ಕಷ್ಟ. ಇವಾಗ ನಮಗೆ ಕಡಿಮೆ ಅಂತಂದ್ರೂ ಕೆಲವೊಂದು ಗಾಡಿಗಳನ್ನು ತೊಗೊಂಡಿರ್ತೀವಿ, ಅದಕ್ಕೆ ಲೋನ್ ಕಟ್ಟಬೇಕಾಗತ್ತೆ, ಮಕ್ಕಳು ಫೀಸ್ ಕಟ್ಟಬೇಕಾಗತ್ತೆ, ಬ ಮತ್ತು ಮಕ್ಕಳು ಹೋಗ್ತಕ್ಕಂತಹ ವೆಹಿಕಲ್ಸ್ಗಳಿಗೆ, ಮನೆ ಬಾಡಿಗೆ, ದಿನಸಿ, ಇದು ಏನಪ್ಪ ಗ್ಯಾಸು, ಲೈಟ್ ಬಿಲ್ಲು, ಮತ್ತು ಕರೆನ್ಸಿ, ಮತ್ತು ನಮ್ಮ ಡಾಕ್ಟರದು ಕೆಲವೊಂದು ಮೆಡಿಕಲ್ಗೆ ಸಂಬಂಧಪಟ್ಟಾಗ ಅದಕ್ಕೂ ಸ್ವಲ್ಪ ಅಮೌಂಟೆಲ್ಲ ಎತ್ತಿ ಇಟ್ಟು ಉಳಿತಾಯ ಮಾಡೋದು ಅಂತಂದರೆ ಅಷ್ಟು ಸುಲಭದ ಮಾತಲ್ಲ. ನಾನು ಇವತ್ತಿಗೂ ಹೇಳ್ತೀನಿ, ಯಾರ್ಯಾರೋ ಏನೇ ಹೇಳಲಿ ನಾನು ಹೇಳೋದು ಒಂದೇ, ಕಷ್ಟಪಟ್ಟು ಪ್ರತಿಯೊಂದು ಹೆಣ್ಮಕ್ಳು ಗಂಡ್ಮಕ್ಳು ದುಡಿತೀರಾ, ದುಡಿಯಲ್ಲ ಅಂತ ಹೇಳಲ್ಲ. ದುಡ್ಡು ಉಳಿತಾಯ ಮಾಡೋದು ತುಂಬ ಸುಲಭ ಮಾಡಿಬಿಡ್ಬೋದು ಅಂತ ಹೇಳ್ತಾರೆ, ಆದರೆ ಖಂಡಿತ ಸಾಧ್ಯ ಇಲ್ಲ. ಮನೆ ಜವಾಬ್ದಾರಿನ ಪೂರ್ತಿ ಸಂಪೂರ್ಣವಾಗಿ ಗಂಡ ವಹಿಸ್ಕೊಂಡಿದ್ದು ಅಥವಾ ಹೆಂಡ್ತಿ ಆ ಜವಾಬ್ದಾರಿ ವಹಿಸ್ಕೊಂಡಿದ್ರೆ ಆಯಾ ಕಷ್ಟಗಳು ಅವರವರಿಗೆ ಮಾತ್ರ ಗೊತ್ತಿರುತ್ತೆ. ಯಾಕೆಂದರೆ ಪ್ರತಿಯೊಂದಕ್ಕೂ ಒಬ್ಬರ ಮೇಲೆ ಜವಾಬ್ದಾರಿ ವಹಿಸ್ಬಿಟ್ಟಾಗ ಈಸಿಯಾಗಿ ಅಂದ್ಬಿಡ್ಬೋದು, ಏನು ಮಾಡಿದೆ ದುಡ್ಡನ್ನು, ಏನಾಯಿತು ನಾನು ಅಷ್ಟು ಕೊಟ್ಟಿದ್ನಲ್ಲ ಅಂತ. ವಹಿಸ್ಕೊಂಡ ಮೇಲೇ ಅದ್ರ ನೋವುಗಳು ಗೊತ್ತಾಗುತ್ತೆ. ಬೇರೆ ಯಾರ ಮಾತನ್ನು ಕೇಳಬೇಡಿ. ನೀವು ಸಂಪಾದನೆ ಮಾಡೋ ದುಡ್ಡಲ್ಲಿ ನೀವು ಫಸ್ಟು ಟಾರ್ಗೆಟ್ ನಿಮ್ಗಿರಬೇಕಾಗಿರೋದು ಒಂದು ಆರೋಗ್ಯಕ್ಕೆ, ನಿಮ್ಮ ಸೇವಿಂಗ್ಸ್ಗೆ, ನಿಮ್ಮ ಕಷ್ಟ ಕಾಲದಲ್ಲಿ ಆಗೋದಕ್ಕೆ ಅಂತ. ಸುಮಾರು ಈಗ ನೀವು ಒಂದು ಐವತ್ತು ಸಾವಿರ ರೂಪಾಯಿ ಸಂಬಳ ತಗೋತೀರಾ ಅಂತಂತಂದರೆ ನಿಮ್ಮ ನಿಮಗೆ ಅಂತ ಅಂತಲೇ ನೀವು ಕಡಿಮೆ ಅಂದ್ರೂ ಹದಿನೈದು ಸಾವಿರ ರೂಪಾಯಿನಾದರೂ ಎತ್ತಿಡಿ. ಮಿನಿಮಮ್ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ತೆಗೆದಿಡಬೇಕು ಅಂತ ಹೇಳ್ತಾರೆ. ನಾನು ಹೇಳ್ತಿರೋದು ಹದಿನೈದು ಸಾವಿರ ರೂಪಾಯಿನಾದರೂ ತೆಗೆದಿಡಿ. ಯಾಕೆಂದರೆ ನಿಮ್ಮದೇ ಆದ ಕಷ್ಟಗಳಿರುತ್ತೆ, ನೋವುಗಳಿರುತ್ತೆ, ನಿಮ್ಮದೇ ಆದ ಕೆಲವೊಂದು ಜವಾಬ್ದಾರಿಗಳಿರುತ್ತೆ, ತಂದೆ ತಾಯಿಗಳು ನೋಡ್ಕೋಬೇಕಾಗಿರುತ್ತೆ, ಮದುವೆ ಮುಂಜಿ, ಬೇರೆಯವ್ರ ಮನೆ ಫಂಕ್ಷನ್ಗಳು, ಕಷ್ಟ ಸುಖ ಒಳ್ಳೇದು ಕೆಟ್ಟದ್ದು ಎಲ್ಲ ಇರುತ್ತೆ. ಅದನ್ನೆಲ್ಲ ನಿಭಾಯಿಸಿ ಉಳಿಸೋದು ಅಂತಂದರೆ ತುಂಬಾ ಕಷ್ಟ ಇರುತ್ತೆ. ಹಳ್ಳಿಗಳಲ್ಲಿ ಒಂಥರ ಜೀವನ ಆದರೆ ಸಿಟಿನಲ್ಲಿ ಒಂಥರ ಜೀವನ ಇರುತ್ತೆ. ಹಾಗಾಗಿ ನಾನು ಹೇಳ್ತಿರೋದು, ಇವತ್ತು ನಾನು ದುಡ್ಡು ಉಳಿಸ್ದೆ, ನಾ ನಾನು ಇನ್ನೊಂದು ಮೂರು ತಿಂಗಳು ಬಿಟ್ಬಿಟ್ಟು ನಾನು ಇಷ್ಟು ಗ್ರಾಮ್ ಚಿನ್ನ ತಗೊಂಡ್ರೆ ಅಂತಂದ್ರೆ ಖಂಡಿತ ನಾನು ನಂಬೋದಿಲ್ಲ. ಅದೇ ಆ ಥರ ತಗೊಳ್ಳೋ ಅಂಥವ್ರು ಏನಂತಂದರೆ ಒಂದು ಸಂಬಳ ದುಡ್ಡು ಕೊಟ್ಟಿರೋದಿಲ್ಲ, ಒಂದು ಮೂರು ತಿಂಗಳು ಸೇವಿಂಗ್ಸ್ ಮಾಡಿ ಇಟ್ಕೊಂಡು ಅಷ್ಟು ಚಿನ್ನ ತೊಗೊಳಕ್ಕೆ ಸಾಧ್ಯ. ಅದ್ರ ಬಿಟ್ಟರೆ ಬೇರೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತಲೇ ಹೇಳ್ತೀನಿ. ದುಡ್ಡನ್ನು ಸಾಧ್ಯ ಆದಷ್ಟು ನಿಧಾನವಾಗಿ ಜೋಡಣೆ ಮಾಡಿ, ಆತಾತ್ರವಾಗಿ ನಮಗಿಷ್ಟೇ ಸೇರಬೇಕು ಅಂತ ಆ ಥರ ಪಟ್ಟು ಬೇರೆ ಥರದಗಳಲ್ಲಿ ದುಡ್ಡನ್ನು ಉಳಿತಾಯ ಮಾಡೋಕ್ಕೆ ಹೋಗಬೇಡಿ. ಯಾವುದಕ್ಕೋ ಎಮರ್ಜೆನ್ಸಿಯಾಗಿ ದುಡ್ಡು ಕೊಡಬೇಕಾಗುತ್ತೆ, ಅದಕ್ಕೆ ದುಡ್ಡು ಕೊಡದೇ ಇರೋದು, ಅಥವಾ ಯಾವುದಕ್ಕೋ ಒಂದು ಲೋನು ಇದಕ್ಕೆ ಕಟ್ಟಬೇಕಾಗಿರುತ್ತೆ, ಅದನ್ನು ಸಹ ದುಡ್ಡು ಕೊಡದೆ ಅವ್ರು ನೀವೇ ಇಟ್ಟುಕೊಂಡು ಗಂಡನ ಮೇಲೆ ಇಲ್ಲ ರೀ ನಾನು ಖರ್ಚು ಮಾಡಿಕೊಂಡೆ ಅಂತ ಅನ್ನೋದು, ಈ ರೀತಿಯೆಲ್ಲ ಸುಳ್ಳುದ ಸುಳ್ಳು ದಾರಿಗಳಲ್ಲಿ ನೀವು ಖಂಡಿತವಾಗ್ಲೂ ದುಡ್ಡನ್ನು ಉಳಿಸ್ಲಿಕ್ಕೆ ಹೋಗಬೇಡಿ. ಫಸ್ಟು ಮನೆ ನೆಮ್ಮದಿ ಮುಖ್ಯ. ದುಡ್ಡು ಉಳಿತಾಯ ಅನ್ನೋದಕ್ಕೂ ಎಷ್ಟು ಮುಖ್ಯನೋ ಮನೆ ನೆಮ್ಮದಿನೂ ಅಷ್ಟೇ ಮುಖ್ಯ ಅಂತ ಹೇಳ್ತೀನಿ. ದುಡ್ಡನ್ನು ಉಳಿತಾಯ ಮಾಡೋದಕ್ಕೂ ಮುಂಚೆ ಪ್ಲ್ಯಾನಿಂಗ್ ಇರಲಿ. ಮನೆ ದಿನಕ್ಕೆ ತಿಂಗಳಿಗೆ ಎಷ್ಟು ಖರ್ಚಾಗುತ್ತೆ, ಬಾಡಿಗೆ ಎಷ್ಟಾಗುತ್ತೆ, ಮಕ್ಕಳು ಫೀಸ್ ಎಷ್ಟಾಗುತ್ತೆ. ಏಕೆಂದರೆ ಕೆಲವೊಂದು ಶಾಲೆಗಳಲ್ಲಿ ಆರು ತಿಂಗಳಿಗೆ ವರ್ಷಕ್ಕೆ ಕಟ್ಟಿಸ್ಕೊಂಡ್ರೆ ಇನ್ನೊಂದು ತಿಂಗಳು ಶಾ ಇನ್ನೊಂದು ಕೆಲವೊಂದು ಶಾಲೆಗಳಲ್ಲಿ ಅವ್ರದ್ದೇ ಆದ ಬೇರೆ ಬೇರೆ ರೀತಿ ಖರ್ಚುಗಳಿರುತ್ತೆ. ಮಕ್ಕಳಿಗೆ ಔಷಧಿ ಉಪಚಾರಗಳು ಏನು, ಆಮೇಲೆ ಮನೇಲಿ ಹಿರೀಕರಿದ್ದರೆ ಅವ್ರ ಕಷ್ಟ ಸುಖಗಳೇನು, ಎಲ್ಲನೂ ನೀವು ಮಾಡಿದ ಮೇಲೆ ಉಳಿತಾಯ ಅಂತ ಅನ್ನೋದು. ಹಾಗಂದ್ಬಿಟ್ಟು ಉಳಿತಾಯ ಮಾಡಬೇಡಿ ಅಂತ ನಾನು ಹೇಳ್ತಾ ಇಲ್ಲ, ಸಾಧ್ಯ ಆದಷ್ಟು ಉಳಿತಾಯ ಮಾಡಿ. ಉಳಿತಾಯ ಮಾಡೋಕ್ಕೋಸ್ಕರನೇ ಮನೆ ನೆಮ್ಮದಿನ ಹಾಳು ಮಾಡ್ಕೋಬೇಡಿ ಅಂತ ಹೇಳ್ತೀನಿ. ಮಕ್ಕಳು ಕೈಗೆ ದುಡ್ಡು ಕೊಟ್ಟಾಗ ಅನ್ನೆಸೆಸರಿಯಾಗಿ ಅವರು ದುಡ್ಡು ತಿಂಡಿ ತೀರ್ಥಗಳಿಗೆ, ಹೊರಗಡೆ ಬೇಕ್ರಿ ಐಟಮ್ಸ್ಗಳಿಗೆ ಹೋಗುತ್ತೆ ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಆದರೆ ಅವ್ರಿಗೆ ನೀವು ಪುಸ್ಲಾಯಿಸಿ ಆ ದುಡ್ಡನ್ನು ಉಳಿಸೋದನ್ನು ಹೇಳ್ಕೊಡ್ಬೇಕು. ನೀವು ಇಷ್ಟು ನೀನು ಉಳಿಸಿದ್ರೆ ನಿನಗೆ ನೆಕ್ಸ್ಟು ನೀನು ಬರ್ತಡೆಗೆ ನಾನು ಈ ಥರ ತೆಗೆದುಕೊಡ್ತೀನಿ, ಏನೋ ಒಂದು ಅವನು ಆಸೆ ಪಟ್ಟಿರ್ತಕ್ಕಂತಹದ್ದು ಏನಾದರೂ ಒಂದು ಆಗಿರ್ಬೋದು. ಅವನು ಏನೋ ಒಂದು ಕೇಳಿರ್ತಾನೆ ನಿಮ್ಮ ಹತ್ರ, ಅವನು ಮೊಬೈಲ್ ಕೇಳಿರ್ಬೋದು, ಹೊಸ ಬಟ್ಟೆ ಕೇಳಿರ್ಬೋದು, ಅಮ್ಮ ನಂಗೊಂದು ಬೆಳ್ಳಿ ಕಡಗ ಕೊಡ್ಸಮ್ಮ ಅನ್ಬೋದು, ಅಥವಾ ಬೆಳ್ಳಿ ಓಲೆ ಕೊಡ್ಸಮ್ಮ ಅಂತಂದಿರ್ಬೋದು.
ಅದನ್ನು ನೀವು ಕೇಳಿದಾಗ ನೀವು ನನ್ನ ಹತ್ರ ದುಡ್ಡಿಲ್ಲ, ಈಗ ನಿಮ್ಮಪ್ಪ ಕೊಡ್ತಾರಲ್ಲ ಅದರಲ್ಲಿ ಇಷ್ಟಿಷ್ಟು ದುಡ್ಡು ಉಳಿತಾಯ ಮಾಡು, ಗೋಲ್ಕದಲ್ಲಿ ನೀನು ಸೇರಿಸು, ನಾನೇನಾರು ಸಾಲ್ಟೇಜ್ ಆಯಿತು ಅಂದರೆ ನಾನು ಕೈಯಿಂದ ಹಾಕಿ ತೆಗೆದುಕೊಡ್ತೀನಿ ಅಂತ ಮಕ್ಕಳಿಗೆ ಉಳಿತಾಯದ ದಾರಿಯನ್ನು ತೋರಿಸಿ, ಆಯಿತಾ? ಖಂಡಿತವಾಗ್ಲೂ ಮಕ್ಕಳು ಒಂದು ಸಲ ಉಳಿತಾಯದ ರುಚಿ ನೋಡ್ತು ಅಂತಂದರೆ ಖಂಡಿತ ಮುಂದೆ ಅದು ಉಳಿತಾಯ ಮಾಡಿಕೊಂಡೇ ಹೋಗ್ತಾರೆ ಅಂತ ಹೇಳ್ತೀನಿ. ಪ್ರತಿಯೊಬ್ಬರಲ್ಲೂ ಅದೊಂದು ನನ್ನ ನನ್ನ ಮನವಿ ಅಂತಲೇ ತಿಳ್ಕೊಡಿ. ಯಾಕಂದರೆ ಉಳಿತಾಯ ಮಾಡೋ ಬರದಲ್ಲಿ ಎಷ್ಟೋ ಜನ ಹೆಣ್ಮಕ್ಳುಗಳು ನೆಮ್ಮದಿನೇ ಹಾಳು ಮಾಡ್ಕೊಳ್ತಾರೆ. ಗಂಡನ ಜೋಬಿಂದ ಕದಿಯೋ ಅಂಥದ್ದು, ಅಥವಾ ತಗೊಳ್ಳೆ ಈ ದುಡ್ಡನ್ನು ಇಟ್ಟಿರು ನಾನು ಲೋನ್ ಕಟ್ಟಬೇಕು ಅಂತ ಕಟ್ಟಿರ್ತಾರೆ, ಚೀಟಿ ಕಟ್ಟಬೇಕು ಅಂತ ಕೊಟ್ಟಿರ್ತಾರೆ, ಅಮ್ಮನ ಮಾತ್ರೆಗೆ ಅಂತ ಕೊಟ್ಟಿರ್ತಾರೆ, ಅಥವಾ ಮಕ್ಕಳು ಫೀಸ್ಗೆ ಅಂತ ಕೊಟ್ಟಿರ್ತಾರೆ, ಏನೋ ಒಂದು ಕಷ್ಟಕ್ಕಾಗುತ್ತೆ ಅಂತ ಕೊಟ್ಟಿರ್ತಾರೆ, ಇಲ್ಲ ಇನ್ನು ಯಾರಿಗೋ ಕೊಡಬೇಕು ಅಂತ ಕೊಟ್ಟಿರ್ತಾರೆ. ಅವಾಗ ಏನು ಮಾಡ್ತೀರಿ, ನಾನು ಸೀರೆ ತೊಗೊಂಡೆ, ನಾನು ಅದು ತೊಗೊಂಡೆ, ನಾನು ಇದು ತೊಗೊಂಡೆ, ನಾನು ಏನೋ ಒಂದು ಸುಳ್ಳು ಹೇಳಿ ನೀವು ಆ ದುಡ್ಡನ್ನ ಸ್ ಉಳಿಸೋಕ್ಕೆ ನೋಡ್ತೀರಾ. ಒಂದು ನಿಮ್ಮ ಮನೆ ನೆಮ್ಮದಿ ಹಾಳಾಗುತ್ತೆ, ನೀವು ಗಂಡ ಹೆಂಡತಿ ಇಬ್ಬರು ಜಗಳ ಮಾಡೋಕ್ಕೆ ಶುರು ಮಾಡ್ತೀರಾ, ನಿಮ್ಮ ಗಂಡನ ಮರ್ಯಾದೆನೂ ಸಹ ಹೋಗುತ್ತೆ. ಮುಖ್ಯವಾಗಿ ನಿಮ್ಮ ಗಂಡನ ಮರ್ಯಾದೆ ಅಂತಂದರೆ ಹೇಗೆ, ಈಗ ಒಂದು ಲೋನ್ ಕಟ್ಟಬೇಕು ಅಂದರೆ ಸುಮ್ಮನೆ ಇರ್ತಾರೆ ಅವರು, ಬಂದು ಮನೆ ಮುಂದೆ ಎಷ್ಟು ಮಾತಾಡ್ತಾರೆ ಅಲ್ವಾ? ಪ್ರತಿಯೊಂದು ನಿಮ್ಮ ಗಂಡನ ನೆಮ್ಮದಿ ಹೋಯಿತು ಅಂತಂದರೆ ಮನೆ ನೆಮ್ಮದಿ ಹೋಯಿತು ಅಂತ ನನಗೆ ಆ ಕೆಲಸನ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಉಳಿತಾಯ ಅನ್ನೋದು ಮುಖ್ಯ ಅಂತ ಹೇಳಿದ್ನಲ್ವ, ಯಾವ ರೀತಿ ನೀವು ಉಳಿಸ್ಬೇಕು ಅಂತ ಅನ್ನೋದು ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ಇರುತ್ತೆ. ನಾನು ಹೀಗೇ ಹೋಗಿ ಹೀಗೇ ಉಳಿತಾಯ ಮಾಡಿ ಅಂತ ಹೇಳಲ್ಲ. ಉಳಿತಾಯ ಮಾಡೋ ನಾಲ್ಕಾರು ದಾರಿಗಳು ಮಾತ್ರ ನನಗೆ ಗೊತ್ತಿದೆ. ಒಂದು, ಅನ್ನೆಸೆಸರಿಯಾಗಿ ಅಡುಗೆನ ವೇಸ್ಟ್ ಮಾಡದೇ ಇರೋದು. ಇದೊಂದು ಕರೆಕ್ಟಾಗಿತ್ತು. ಎರಡು ಪಾಯಿಂಟ್ ತಿಳ್ಕೊಂಬಿಡಿ. ಅನ್ನೆಸೆಸರಿಯಾಗಿ ಅಡುಗೆನ ವೇಸ್ಟ್ ಮಾಡದೇ ಇರೋದು, ಜಾಸ್ತಿ ಅಡುಗೆ ಮಾಡಿ ಆಚೆ ಬಿಸಾಕ್ತೆ ಹೋದರೆ ದುಡ್ಡು ತನ್ನ ತಾನೇ ಉಳಿಯುತ್ತೆ. ಇನ್ನೊಂದು, ಕಣ್ಣು ಬೇಕಾದದನ್ನೆಲ್ಲ ಬೇಕು ಬೇಕು ಅಂತ ತಗೊಳ್ಳೋದು ನಿಲ್ಲಿಸಿದ್ರೆ ಆಟೋಮೆಟಿಕ್ಕಾಗಿ ಉಳಿತಾಯ ಆಗುತ್ತೆ. ಇವೆರಡನ್ನ ಕಲೀತು ಅಂದರೆ ದುಡ್ಡು ಉಳಿತಾಯ ಮಾಡೋದಕ್ಕೆ ದಾರಿ ತನ್ನ ತಾನೇ ಹುಡ್ಕೊಳ್ತಾ ಹೋಗುತ್ತೆ. ಎಲ್ಲಿ ಚೀಟಿ ಹಾಕಿರ್ತೀರಾ, ಎಲ್ಲಿ ಆರ್ ಡಿ ಓಪನ್ ಮಾಡಲಿ, ಎಲ್ಲಿ ಮ್ಯೂಚುವಲ್ ಫಂಡ್ ಓಪನ್ ಮಾಡಲಿ, ಇನ್ಯಾವ ಶೇರ್ಗೆ ಶೇರ್ ಮಾರ್ಕೆಟಲ್ಲಿ ಯಾವ ರೀತಿ ನಾನು ಇನ್ವೆಸ್ಟ್ ಮಾಡಬೇಕು, ಇನ್ಯಾರ ಹತ್ರ ಚೀಟಿ ಹಾಕೋಕೆ ಹೋಗಲಿ, ಒಡವೆ ಮೇಲೆ ಹಾಕ್ಲಾ, ಬೆಳ್ಳಿ ಮೇಲೆ ಹಾಕ್ಲಾ, ಚಿನ್ನದ ಮೇಲೆ ಹಾಕ್ಲಾ, ವಜ್ರದ ಮೇಲೆ ಹಾಕ್ಲಾ ಅಂತ ಹುಡುಕ್ತಾ ಇರ್ತೀರಾ. ಇದನ್ನೆಲ್ಲ ಕಂಟ್ರೋಲ್ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಯಾಕೆಂದರೆ ಮನಸ್ಸು ಮಂಗನ ಥರ, ಇವತ್ತಿದ್ದು ನಾಳೆ ಇರೋದಿಲ್ಲ, ಕಂಡದ ಬೆಲ್ಲ ಬೇಕು ಅನ್ನುತ್ತೆ. ಅದನ್ನೆಲ್ಲ ಕಂಟ್ರೋಲ್ ಮಾಡಿಕೊಂಡು ಉಳಿತಾಯ ಮಾಡೋದು ಅಷ್ಟು ತುಂಬಾ ಕಷ್ಟ. ಆದರೂ ಅದನ್ನು ಗೆಲ್ಲಬೇಕು. ನಾವು ಮನುಷ್ಯರಲ್ವಾ, ನಾವು ಮಾಡದೇ ಇರೋದು ಏನೂ ಅಲ್ಲ, ಆದರೂ ನಾವು ಗೆಲ್ಲದೆ ಇರೋದು ಏನೂ ಇಲ್ಲ, ಗೆಲ್ಲೇಬೇಕು ಅಲ್ವಾ ಸ್ನೇಹಿತರೆ. ಈ ಇವತ್ತು ಈ ಉಳಿತಾಯದ ಬಗ್ಗೆನೇ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ದಿನೇ ದಿನೇ ನಾವು ಎಷ್ಟೇ ದುಡ್ಡು ನಮಗೆ ಜ ಅಂದರೆ ಬೆಲೆಗಳು, ಈಗ ರೈತರಿಗೆ ಬೆಲೆ ಜಾಸ್ತಿ ಮಾಡಿದರೆ ರೈತರಿಗೆ ಉಪಯೋಗ ಅಂತ ಹೇಳ್ತೀವಿ. ರೈತರಿಗೆ ಉಪಯೋಗ ಮಾಡೋದಕ್ಕೋದ್ರೆ ಬೇರೆ ಬೆಲೆಗಳು ಜಾಸ್ತಿ ಆಗುತ್ತೆ ಅನ್ನೋದು ನೆನಪಿರಲಿ ಅಲ್ವಾ. ಯಾರಿಗೇ ಆದರೂ ಅಷ್ಟೇ, ಸರ್ಕಾರದಿಂದ ಎರಡು ಸಾವಿರ ರೂಪಾಯಿ ಫ್ರೀಯಾಗಿ ಕೊಡ್ತಾ ಇದ್ದಾರೆ, ಬಸ್ ಚಾರ್ಜ್ ಇಲ್ಲ, ಕರೆಂಟ್ ಬಿಲ್ ಕಡಿಮೆ ಆಗಿದೆ ಅಂದರೆ ಬೇರೆ ಇವತ್ತು ನೋಡಿ ಬೀನಿಸ್ ರೇಟ್ ಎಷ್ಟಾಗಿರಬೇಡ, ಇನ್ನೂರು ರೂಪಾಯಿ ದಾಟೋಗಿದೆ ಬೀನಿಸ್ ರೇಟು, ಕೇಳಂಗೆ ಇಲ್ಲ ಅಲ್ವಾ. ಎಲ್ಲ ತರಕಾರಿ ರೈಟ್ಗಳೆಲ್ಲ ಬೆಲೆಗಳೆಲ್ಲ ಫುಲ್ ಐವತ್ತರ ಮೇಲೆ, ಏನೇ ತೊಗೊಳ್ಳಿ ಐವತ್ತು ರೂಪಾಯಿ. ಮೊದಲು ನಾನು ಚಿಕ್ಕಮಂಗ್ಳೂರು ಸಂತೆಗೆ ಹೋಗ್ತಾ ಇದ್ದೆ, ನಾನು ಊರಿಗೆ ಈ ಊರಿಗೆ ಬಂದೋಸ್ತ್ರಲ್ಲಿ ನೂರು ರೂಪಾಯಿ ತೊಗೊಂಡೋದ್ರೆ ಹದಿನೈದು ದಿವಸ ತರಕಾರಿ ಬರ್ತಿತ್ತು ನಮ್ಮ ಮನೆಗೆ. ಇವತ್ತು ನೂರು ರೂಪಾಯಿ ತೊಗೊಂಡೋದ್ರೆ ಎರಡು ತರಕಾರಿ ಬರಲ್ಲ, ಆ ಥರ ಆಗಿದೆ.
ಬೆಲೆಗಳು ಉಳಿತಾಯ ಅವ್ನು ಅವ್ರು ಕೊಡ್ತಾರೆ, ಇವ್ರು ಕೊಡ್ತಾರೆ, ಆ ದುಡ್ಡಲ್ಲಿ ಉಳಿಸ್ತೀನಿ, ಈ ದುಡ್ಡಲ್ಲಿ ಉಳಿಸ್ತೀನಿ, ಕನಸು ಕಾಣೋದಕ್ಕೆ ಹೋಗಬೇಡಿ, ಆಯಿತಾ? ಹೊರಗಡೆ ಓ ಓಡಾ ಓಡಾಟಗಳು ಜಾಸ್ತಿ ಆದಷ್ಟು ಖರ್ಚುಗಳು ಸಹ ಜಾಸ್ತಿ ಆಗುತ್ತೆ. ನೋಡದೇ ಇರೋ ಸ್ಥಳಗಳನ್ನು ನೋಡೋದಕ್ಕೆ ಹೋಗಿ ಖರ್ಚು ಮಾ ಖರ್ಚು ಮಾಡೋ ಅಂಥದ್ದು ಖರ್ಚು ಮಾಡಿ, ಬೇಡದೇ ಇರೋದಕ್ಕೆಲ್ಲ ಖರ್ಚು ಮಾಡೋದಕ್ಕೆ ಹೋಗಬೇಡಿ. ಆರೋಗ್ಯದ ಮೇಲೂ ಗಮನ ಕೊಡಿ. ಉಳಿತಾಯ ಉಳಿತಾಯ ಉಳಿತಾಯ, ಕೆಲವರು ತುಂಬ ಜಿಪುಣತನ ಮಾಡಿ ಉಳಿತಾಯ ಮಾಡ್ತಾರೆ, ಅದರಿಂದ ಏನೂ ಪ್ರಯೋಜನ ಇಲ್ಲ, ಆರೋಗ್ಯದ ಮೇಲೆ ಪರಿಣಾಮ ಬೀರ್ಬಿಡುತ್ತೆ. ಯಾಕೆ ಆ ದಿನ ಹೇಳ್ತಾರಲ್ಲ, ಮೂರು ಕಾಸಿಗೂ ಬೇಡದ ಬೇಡವಾಗಿರೋವಂತಹ ವಸ್ತುಗಳನ್ನು ತಗೊಂಡು ಬಂದು ತಿನ್ನೋದು, ಪ್ರತಿಯೊಂದಕ್ಕೂ ಕಂಡೀಷನ್ ಹಾಕೋದು, ಲೈಟ್ ಆಫ್ ಮಾಡು, ಪದೇ ಪದೇ ಲೈಟ್ ಆಫ್ ಮಾಡೋದು, ಪ ಇದು ಸ್ವಲ್ಪ ಅನ್ನ ಜಾಸ್ತಿ ಆದರೆ ಮನೆಯಲ್ಲಿ ಬೈಯೋದು, ಸ್ವಲ್ಪ ಸಾಂಬಾರು ಜಾಸ್ತಿ ಉಳ್ಕೊಂಡ್ರೆ ಮನೆಯಲ್ಲಿ ಬೈಯೋದು, ಏನಾದರೂ ಎಕ್ಸ್ಟ್ರಾ ಈ ಅದು ಅರ್ಧೋಗೋ ತನಕ ಹಾಕೋಬಾರ್ದು, ಬೇರೆ ಬಟ್ಟೆ ತಗೋಬಾರ್ದು ಅಂತ ಕಂಡೀಷನ್ ಮಾಡ್ತಾರೆ. ಅಂತಹ ಉಳಿತಾಯನ ಉಳಿತಾಯ ಅಂತ ಯಾರೂ ಅನ್ನೋದಿಲ್ಲ. ಯಾಕಂದರೆ ಇನ್ನೊಬ್ಬರ ಮನಸ್ಸಿಗೆ ನೋವನ್ನು ಕೊಟ್ಟು ಉಳಿತಾಯ ಮಾಡೋದಿದೆಯಲ್ಲ, ಅಯ್ಯೋಯ್ಯೋ ಅದರಷ್ಟು ನರಕ ಯಾವುದು ಬೇಡ. ಅಂಥ ಉಳಿತಾಯ ಖಂಡಿತ ಯಾರೂ ಮಾಡೋದಕ್ಕೆ ಹೋಗಬೇಡಿ. ಇದ್ದಾರೆ ಲಕ್ಷಕ್ಕೆ ಒಬ್ಬರು, ಸಾವಿರಕ್ಕೆ ಒಬ್ಬರು ಇರಬಹುದು, ಇವತ್ತೊಂದು ದಿವಸದಲ್ಲಿ ಇದ್ದಾರೆ ಖಂಡಿತವಲ್ಲ. ಆ ಥರದ್ದು ತುಂಬ ಉಳಿತಾಯ ಮಾಡೋರು ಇದ್ದಾರೆ. ಉಳಿತಾಯ ಮಾಡಿ ಜಿಪುಣತನ ಮಾಡಿ ನಾವು ಅನುಭವಿಸ್ಬೇಕು ಅದನ್ನು, ನನ್ನ ಮಕ್ಕಳು ಅನುಭವಿಸ್ಬೇಕು ಹೊರತು ಇನ್ನೊಬ್ಬರು ಬಾಯಿಗೆ ಹಾಕ್ಬಿಟ್ಟು ಹೋಗಬೇಡಿ. ಉಳಿತಾಯ ಮಾಡೋ ದುಡ್ಡನ್ನು ಇನ್ನೊಬ್ಬರು ಬಡ್ಡಿ ಕೊಟ್ಟು ಎರಡು ವೈಟ್ ಒಂದು ರೆಡ್ ಹಾಕಿಸ್ಕೊಂಡು ಹೋಗೋದು ಬೇಡ. ನಮ್ಮ ದುಡ್ಡನ್ನು ಉಳಿಸಿ ನನ್ನ ಮಕ್ಕಳು ಚೆನ್ನಾಗಿರಬೇಕು ಅಂತ ಬಯಸಬೇಕು. ನನ್ನ ದುಡ್ಡನ್ನು ಉಳಿಸಿ ನನ್ನ ಮುಪ್ಪಿನ ಕಾಲದಲ್ಲಿ ನನಗೂ ಆಗ ಆಗಬೇಕು ಅಂತ ನಾವು ದುಡ್ಡನ್ನು ಉಳಿಸ್ಬೇಕು. ಅವಾಗ ಹೇಳ್ತಾ ಇದ್ರಂತೆ, ಯಾರು ಏನೇ ಸಂಪಾದನೆ ಮಾಡದಿದ್ರು ನನ್ನನ್ನು ನಾಲ್ಕು ಜನ ಹೊತ್ಕೊಂಡು ಹೋಗೋಕ್ಕೆ, ಸತ್ತಾಗ ಹೊತ್ಕೊಂಡು ಹೋಗೋದಕ್ಕೆ ನಾಲ್ಕು ಜನ ಸಂಪಾದನೆ ಮಾಡಬೇಕು, ನನ್ನ ತಿಥಿ ಮಾಡೋದಕ್ಕೆ ನಾಲ್ಕು ಕಾಸು ಸಂಪಾದನೆ ಮಾಡೋಕ್ಕೆ ಮಾಡಬೇಕು, ಮಾಡ್ಕೊಂಡು ಇಟ್ಕೊಂಡಿರಬೇಕು ಅಂತ ಹಿರೀಕರು ಹೇಳ್ತಾಯಿದ್ರು. ಆ ಕೆಲಸನ ನಾವು ಮಾಡಬೇಕಲ್ವ. ನಾವು ದುಡ್ಡು ಉಳಿಸಿರೋದನ್ನ ನಮಗೋಸ್ಕರ ಇಟ್ಕೊಳ್ಳೋಣ, ನನಗೋಸ್ಕರ ಇಟ್ಕೊಳ್ಳೋಣ, ನನ್ನ ಮಕ್ಳಿಗೋಸ್ಕರನೇ ಇಟ್ಕೊಳ್ಳೋಣ. ಬಡ್ಡಿ ಆಸೆಗೆ ಇನ್ನೊಬ್ರು ಕೊಡೋದಕ್ಕೆ ಹೋಗಬೇಡಿ. ಅನ್ನೆಸೆಸರಿಯಾಗಿ ಒಂದಿದೆ ನಮಗೆ ಅಂತಂದರೆ ಆ ಇರೋ ವಸ್ತುನ ಬಳಕೆ ಮಾಡಿ, ಇನ್ನೊಂದಕ್ಕೆ ಕೈ ಹಾಕೋದು ಬೇಡ. ಪ್ರ ಏಕೆಂದರೆ ತುಂಬ ಆಸೆಗಳು ಜಾಸ್ತಿ ಮನುಷ್ಯನಿಗೆ ಅಲ್ವಾ. ಹಾಗಾಗಿ ನಾನು ಹೇಳ್ತಾ ಇರೋದು, ಉಳಿತಾಯ ಮಾಡಿದ್ಮೇಲೆ ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಎಲ್ಲಿ ಅದನ್ನು ಉಳಿಸ್ಬೇಕು, ಒಡವೆ ಮೇಲೆ ಹಾಕೋಣ ಅಥವಾ ಸೈಟ್ ಮೇಲೆ ಹಾಕೋದಾ, ಅಥವಾ ಮ್ಯೂಚುವಲ್ ಫಂಡಲ್ಲಿ ಹಾಕೋದಾ, ಅಥವಾ ಇಷ್ಟು ವರ್ಷ ಅಂತ ಫಿಕ್ಸ್ ಮಾಡಿಬಿಟ್ಬಿಡೋದಾ, ಇಲ್ಲ ಒಂದು ಎಲ್ಲೋ ಒಂದು ಕುಂಟೆ ಎರಡು ಕುಂಟೆ ಜಾಗ ಸೈಟ್ ಸಿಗ್ತಾ ಇದೆ, ಸ್ವಲ್ಪ ದೂರ ಆದರೂ ಪರವಾಗಿಲ್ಲ ತಗೊಂಬಿಡಿ, ಒಳ್ಳೆ ಎಲ್ಲ ಕಡೆ ಯಾವುದೇ ಪ್ರಾಬ್ಲಮ್ ಇಲ್ಲ, ಪೇಪರ್ಸ್ ಎಲ್ಲ ತೆಗೆದು ನೋಡಿಬಿಟ್ಟು ಏನೂ ಪ್ರಾಬ್ಲಮ್ ಇಲ್ಲ ಸೈಟ್ ಬಗ್ಗೆ, ಸ್ವಲ್ಪ ದೂರ ಆದರೂ ಪರವಾಗಿಲ್ಲ ಅಂತ ತೊಗೊಂಬಿಡಿ. ಅಯ್ಯೋ ಅಷ್ಟು ದೂರಪ್ಪ ಯಾರು ಹೋಯ್ತಾರ ಕಾಲಕ್ಕೆ, ಅದು ಮುಂದುವರೆದಂಥ ಕಾಲಕ್ಕೆ ನೋಡ್ಕೊಳ್ಳೋಣ ಅಂತ ಬಿಟ್ಟರೆ ನೀವು ಕೆಟ್ಟ ಮೂರು ದಿನ. ಯಾಕೆಂದರೆ ಜನಸಂಖ್ಯೆ ಬೆಳೀತಾ ಇದೆ, ಕಣ್ಮುಚ್ಚಿ ಕಣ್ಬಿಡೋದ್ರಲ್ಲಿ ಊರುಗಳು ಬೆಳೆದು ಬೆಳೆದು ಮುಂದಕ್ಕೆ ಹೋಗ್ತಾನೆ ಇದ್ದಾವೆ. ಇವತ್ತು ಹಳ್ಳ ಕೊಳ್ಳ ಯಾರೂ ತಗೊಳ್ದೇ ಇರೋ, ಯಾರಿಗೂ ಬೇಡವಾಗಿರೋ ಸೈಟ್ಗಳೆಲ್ಲ ಲಕ್ಷ ಲಕ್ಷ ಬ ಬೆಲೆ ಬಾಳ್ತಾ ಇದ್ದಾವೆ. ಅಯ್ಯೋ ಆ ಮೂಲೆಗೆ ಯಾರು ಹೋಗ್ತಾರೆ ಅಂತಿದ್ದವರೆಲ್ಲ ಈಗ ಆ ಮೂಲೆಗಳಲ್ಲೇ ಸೈಟ್ಗಳು ಬೇಕು ಅಂತ ಕೇಳ್ತಾ ಇದ್ದಾರೆ, ಅಂಥ ಸ್ಥಿತಿ ಬರುತ್ತೆ.
ಅಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಹಾಗಾಗಿ ಎಲ್ಲೇ ಇರಲಿ, ಯಾವುದೇ ಮೂಲೆ ಜಾಗ ಆಗಿರಲಿ, ಎಲ್ಲ ಪೇಪರ್ಸ್ ಎಲ್ಲ ತೆಗೆದು ನೋಡಿಬಿಟ್ಟು ಯಾವುದೂ ಒಂದು ತೊಂದರೆ ಇಲ್ಲ ಪೇಪರ್ಸಲ್ಲಿ, ಆರಾಮಾಗಿ ತೊಗೋಬೋದು. ಅದು ಎಲ್ಲ ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಿರಬೇಕು ಎಲ್ಲನೂ. ಅಥವಾ ಲಿಟಿಗೇಷನ್ ಯಾವ್ದಾರ ಒಂದು ತೊಂದರೆಗಳಿದ್ದರೆ ಗ ಅಣ್ಣ ತಮ್ಮ ಅಕ್ಕ ತಂಗಿದ್ದು ಏನಾದ್ರು ಜಗಳ ಕದನಗಳಿದ್ರೆ ಅಂಥ ಆಸ್ತಿಗಳು ತಗೊಳ್ಳೋದಕ್ಕೆ ಹೋಗಬೇಡಿ ನೀವು. ಎಲ್ಲ ಪೇಪರ್ನಲ್ಲೂ ಸರಿ ಇದೆ ಅಂತ ನೋಡಿಕೊಂಡು ಒಂದು ಕುಂಟೆ ಎರಡು ಕುಂಟೆ ಜಾಗ ಆದರೂ ಪರವಾಗಿಲ್ಲ ತೆಗೆದು ಕ್ಲೀನಾಗಿ ನಿಮ್ಮ ಹೆಸರಿಗೆ ಖಾತೆ ಮಾಡಿಸ್ಕೊಂಬಿಡಿ. ಅದು ಸಹ ಉಳಿತಾಯ. ಇವತ್ತು ಇವತ್ತು ಸಾವಿರ ಹಾಕಿದ್ದು ನಾಳೆ ಲಕ್ಷ, ನಾಳೆ ಲಕ್ಷ ಹಾಕಿದ್ದು ಆಚೆ ನಾಳಿದ್ದು ಕೋಟಿ ಆಗುತ್ತೆ ಅಂತಲೇ ಹೇಳ್ಬೋದು. ಇವತ್ತು ಹತ್ತು ಗ್ರಾಮ್ ಚಿನ್ನ ಎಷ್ಟಾಗಿರ್ಬೋದು? ಎಪ್ಪತ್ತು ಚಿಲ್ಲರೆ ಆಗಿರಬೇಕು ಅಲ್ವಾ? ಹಾಗೇನೆ ಮುಂದೆ ಹೋಯ್ತಾ ಹೋಯ್ತಾ ಲಕ್ಷ ಆಗಿದ್ದು ಕೋಟಿ ಆಗಿಬಿಡುತ್ತೆ ಅಂತ ಹೇಳ್ತೀನಿ. ಸ್ನೇಹಿತರೆ, ಇವತ್ತಿನ ಈ ಪುಟ್ಟ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಕೋಸಿನ ಪಲ್ಯ ಮಾಡಿದ್ದೆ, ಸೊಪ್ಪಾಕಿ ಬೇಳೆ ಸಾಂಬಾರು ಮಾಡಿದ್ದೆ, ಜೊತೆಗೆ ಬಿಸಿ ಬಿಸಿ ಮುದ್ದೆ. ಯಾಕೋ ಇವತ್ತು ನನಗೆ ವಿಡಿಯೋ ಅಷ್ಟು ನಂಗೆ ಇಷ್ಟ ಆಗಲಿಲ್ಲ. ಕಾರಣ ಏನಂದರೆ ನೈಟ್ ನೈಟಲ್ಲಿ ವಿಡಿಯೋ ಮಾಡಿರೋದು, ಹಾಗಾಗಿ ನನಗೆ ಅಷ್ಟೊಂದು ನನಗೆ ಸರಿ ಕಾಣಿಸ್ಲಿಲ್ಲ. ಬನ್ನಿ, ಬಿಸಿ ಬಿಸಿ ಮುದ್ದೆ. ಎಲ್ಲರ ಮನೇಲೂ ತುಂಬ ಬಿಗಿಯಾಗಿ ಮುದ್ದೆ ಮಾಡ್ತಾರೆ. ನಮ್ಮ ಮನೆಯಲ್ಲಿ ಅಷ್ಟು ಬಿಗಿಯಾಗಿ ಗಟ್ಟಿ ಮುದ್ದೆ ಮಾಡಿದ್ರೆ ಊಟ ಮಾಡೋದಿಲ್ಲ, ಬಾಳೆಹಣ್ಣು ಮುರಿದಾಗಿರಬೇಕು ಮುದ್ದೆ ಅಂತ ಹೇಳ್ತಾರೆ. ಅದೇ ಥರನೇ ಸ್ವಲ್ಪ ಮೃದುವಾಗಿ ಮಾಡ್ತೀನಿ ಮುದ್ದೆನ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಉಳಿತಾಯದ ನೆಪದಲ್ಲಿ ಮನಸ್ಸು ನೆಮ್ಮದಿನ ಹಾಳು ಮಾಡ್ಕೋಬೇಡಿ. ಮಕ್ಕಳಿಗೆ ಆರೋಗ್ಯದ ಒಂದು ಇನ್ಶೂರೆನ್ಸ್ ಮಾಡಿಸಿ, ನಿಮಗೂ ಮಾಡಿಸ್ಕೊಳ್ಳಿ. ಉಳಿತಾಯನೂ ಅದು ಒಂದು ಉಳಿತಾಯನೇ ಅಂತ ಹೇಳ್ತೀನಿ. ತುಂಬ ಮುಖ್ಯವಾದ ಉಳಿತಾಯ ಅಂತಲೇ ಹೇಳ್ತೀನಿ. ಮನೆ ನೆಮ್ಮದಿ, ಹಿರೀಕರ ನೆಮ್ಮದಿ, ಮಕ್ಕಳ ನೆಮ್ಮದಿ, ಗಂಡನ ನೆಮ್ಮದಿನ ಯಾವುದೇ ಕಾರಣಕ್ಕೂ ಉಳಿತಾಯ ಬರದಲ್ಲಿ, ಉಳಿಸುವ ಬರದಲ್ಲಿ ಹಾಳು ಮಾಡಿಕೊಂಡು ಕೊರಗಬೇಡಿ ಅಂತ ಹೇಳ್ತಾ ಈ ನನ್ನ ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಗೊತ್ತಲ್ಲ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದು, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ಅಲ್ಲೇ ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಓಕೆನಾ? Thank you. Next ವಿಡಿಯೋದಲ್ಲಿ ಸಿಗ್ತೀನಿ.